Guarantee guarantee guarantee, ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ಬಿಸಿಲು. ಬೆಂಗಳೂರಿನಲ್ಲಿ ಬಿಡಿ, ಇಡೀ ರಾಜ್ಯದಲ್ಲಿ, ದೇಶದಲ್ಲೂ ಬಿಸಿಲು ಕಣ್ರಿ. ಅರೆ, ಈ ಬಿಸಿಲಿಗೆ ಜನ ಅಂತೂ ಸಾಕಪ್ಪ ಸಾಕು ಅಂದ್ಬಿಟ್ಟಿದ್ರು. ಅಷ್ಟು ಬಿಸಿಲು, 47 ಡಿಗ್ರಿ ಟಚ್ ಆಗಿತ್ತು ಅಂತಂದರೆ ಅಬ್ಬಾ, ಆ ಬಿಸಿಲು ಎಂಥದ್ದು ಅಂತ ಊಹೆ ಕೂಡ ಮಾಡ್ಬೋದು. ಈ ಬಿಸಿಲಿಗೆ ಸಾಕಾಗಿ ಜನ ವರುಣನ ಮೊರೆ ಹೋಗಿದ್ರು. ಮಳೆ ಬರ್ಸಪ್ಪ ಅಂತ ಬೇಡ್ಕೊಂಡ್ರು ಕರುಣೆ ತೋರಿಸ್ಲಿಲ್ಲ ಆ ವರುಣ ದೇವ. ಸಾಕು, ಇನ್ನಾಗದೇ ಇಲ್ಲ ಅನ್ನುವಾಗ ಬಂತು ನೋಡಿ ಮಳೆ. ಅಬ್ಬಾ, ಇಡೀ ಭೂಮಿಯ ಉಷ್ಣಾಂಶ ಕಡಿಮೆ ಆಯಿತು. ಕಡಿಮೆ ಆಯಿತು ಅಂತ ಖುಷಿ ಪಡ್ತಾ ಇದ್ವಿ. ನಿನ್ನೆ ಏನು ಹೊರಗಡೆ ಇಷ್ಟೊಂದು ಸದ್ದಿದೆಯಲ್ಲ ಅಂತ ಹೋಗಿ ನೋಡಿದ್ರೆ ಅರೆ, ಆಲಿಕಲ್ಲು ಮಳೆ ಕಣ್ರಿ. ಆ ಆಲಿಕಲ್ಲು ಮಳೆ ನೋಡಿ ಜನ ಅಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ಅವ್ರ ಖುಷಿಗೆ, ಅವ್ರ ಆನಂದಕ್ಕೆ ಯಾವುದೇ ಥರ ಕಡಿವಾಣನೇ ಇಲ್ಲ ಅಂತ ಹೇಳ್ಬೋದು. ಇನ್ನು ಮಳೆ ಯಾವ ರೀತಿ ಬಿದ್ದಿದೆ ಅಂತ ಕೇಳಿದ್ರೆ 3 ಮಿಲಿಮೀಟರಿಂದ 9 ಮಿಲಿಮೀಟರ್ವರೆಗೂ ಮಳೆ ಆಗಿದೆಯಂತೆ. ಆ ವಾಹನ ಸಂಚಾರರಿಗೆ ಇನ್ನೆಷ್ಟೆಲ್ಲ ತೊಂದರೆ ಆಗಿರ್ಬೋದು. ರೋಡ್ನಲ್ಲೇ ನೀರು ನಿಂತುಬಿಟ್ಟಿದೆ. ಎಷ್ಟೊಂದು ಕಡೆ ರೆಂಬೆ ಕೊಂಬೆಗಳು ಕೂಡ ಬಿದ್ದುಬಿಟ್ಟಿದೆ. ಸ್ವಲ್ಪ ಹುಷಾರಾಗಿ ಓಡಾಡಿ. ಆಮೇಲೆ ನಗರದಲ್ಲಿ 33 ಪ್ರದೇಶಗಳಲ್ಲಿ ಭಾರಿ ಮಳೆ ಆಗಿದೆ. ಈ ಮಳೆಗಂತೂ ಜನ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ಯಾಕಂತಂದರೆ ತಾಪಮಾನ ಸ್ವಲ್ಪ ಕಮ್ಮಿ ಆಯ್ತಲ್ವಾ, ಅದರಿಂದ. ಆದರೂ ನೀವು ಓಡಾಡಬೇಕಾದ್ರೆ ತುಂಬ ಹುಷಾರಾಗಿ ಓಡಾಡಿ. ಯಾಕಂದರೆ ಮರಗಳು ತುಂಬ ಹಳೇ ಕಾಲದ ಮರಗಳು, ಯಾವಾಗ ಬೇಕಾದರೂ ಬೀಳೋ ಚಾನ್ಸಸ್ ಜಾಸ್ತಿನೇ ಇದೆ. ಇನ್ನೂ 3 ದಿನಗಳು ಮಳೆ ಆಗುವ ಮುನ್ಸೂಚನೆ ಇದೆಯಂತೆ. ಗುಡುಗು ಸಹಿತ ಮಳೆ ಕೂಡ ಆಗ್ಬೋದು ಅಂತ ಹವಾಮಾನ ಇಲಾಖೆಯವರು ತಿಳಿಸಿದ್ದಾರೆ. ಸೊ ತುಂಬ ಕೇರ್ಫುಲ್ಲಾಗಿ ಓಡಾಡಿ. ನಿಮ್ಮ ಆರೋಗ್ಯಕ್ಕೆ ನೀವೇ ಹೊಣೆ ಆಗಿರ್ತೀರ. ಮಳೆ ಇರೋದ್ರಿಂದ ತುಂಬ ಕೇರ್ಫುಲ್ಲಾಗಿ ಓಡಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.